ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಹಸಿರು ಹಸಿರಾದ ಚೌಳಿಕಾಯಿ ಅಥವಾ ಗೋರಿಕಾಯಿ ಪಲ್ಯ ಮಾಡುವ. ಅಯ್ಯೋ, ಇದ್ರ ಪಲ್ಯನ ಒಗ್ರತ್ತಲ್ವಾ, ಸ್ವಲ್ಪ ನಮ್ಮ ಮನೇಲಿ ತಿನ್ನಲ್ಲ ಅಂತ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಖಂಡಿತಕ್ಕೂ ಇದು ತುಂಬ ಒಳ್ಳೆಯದಿದು, ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಮಾಡಿ ಇದರಲ್ಲಿ ವೆರೈಟಿ ವೆರೈಟಿ ಮಾಡ್ತಾರೆ ಪಲ್ಯ, ಬೇರೆ ಮಸಾಲ, ಸಾರಿನ ಪುಡಿ, ಸಾಂಬಾರು ಪುಡಿ, ಮಸಾಲೆ ಪುಡಿ ಅಂತೆಲ್ಲ ಹಾಕಿ ಮಾಡ್ತಾರೆ. ಬಟ್ ನಾನಿಲ್ಲಿ ಮಾಡ್ತಾಯಿರೋ ನನ್ನ ಫೇವ್ರೆಟ್ ಪಲ್ಯ ಇದು ಉಪ್ಕಾರಿ ಅಂತ ಹೇಳ್ತೀವಿ ನಮ್ಮ ಕರಾವಳಿ ಸೈಡು. ಏನು ಒಗ್ಗರು ರುಚಿ ಗೊತ್ತಾಗಲ್ಲ, ಯಾಕೆಂದರೆ ಇದಕ್ಕೆ ತೆಂಗಿನಕಾಯಿ ಹಾಕ್ತೀವಿ, ಮತ್ತು ಸ್ವಲ್ಪ ಜಾಸ್ತಿನೇ ತೆಂಗಿನಕಾಯಿ ಹಾಕ್ಬೋದು. ಇದನ್ನು ಹೇಗೆ ಮಾಡೋದು, ಎರಡೂ ತುದಿನ ಸ್ವಲ್ಪ ಸ್ವಲ್ಪ ಮುರ್ಕೊಂಡು, ಏಕೆಂದರೆ ಗಟ್ಟಿ ಇರುತ್ತೆ ಅಲ್ವಾ, ತುದಿಗಳನ್ನು ಮುರ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಸಣ್ಣಕ್ಕೆ ಹೆಚ್ಕೊಳ್ಳೋದು. ನೋಡಿ, ಈ ಥರ ಸೈಡ್ ತೆಗೆದಿದ್ದೀನಿ ಇದ್ರ ನೋಡಿ, ಈ ಥರ ಮುರಿಯೋದು ಸೈಡ್ ಸ್ವಲ್ಪ ಸ್ವಲ್ಪ ತುದಿ ಗಟ್ಟಿ ಆಗಿರುತ್ತೆ ಇದು ಚೌಳಿಕಾಯಿ. ಹಾಗಾಗಿ ಫ್ರೆಂಡ್ಸ್, ಪುಷ್ಪಾ ಭಟ್ ಕಿಚನ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ, ಮತ್ತು ರಿಮೈಂಡ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮತ್ತು ಕೊನೆಗೆ ಹೇಳ್ತಾ ಇಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ನೋಡಿ, ಇದನ್ನು ಈ ಥರ ಚಿಕ್ಕಕ್ಕೆ ಕಟ್ ಮಾಡಿದ್ದೀನಿ. ಎಷ್ಟು ಚಿಕ್ಕ ನಿಮ್ಮ ಕೈಲಾಗುತ್ತೋ ಅಷ್ಟು ಚಿಕ್ಕ ಕಟ್ ಮಾಡಿ. ನಾನಂತೂ ಈ ಪಲ್ಯಕ್ಕೆ ಇಷ್ಟಿಷ್ಟು ಕಟ್ ಮಾಡಿರ್ತೀನಿ. ಈ ಥರ ಕಟ್ ಮಾಡಿ ಕುಕ್ಕರಲ್ಲಿ ಬೇಯಿಸೋದು. ಕುಕ್ಕರಲ್ಲಿ ಬೇಯಿಸೋದು ಅಂದರೆ ತುಂಬ ನೀರು ಹಾಕೋದು ಅಥವಾ ತುಂಬ ಹೊತ್ತಿಡೋದೆಲ್ಲ ಅಗತ್ಯನೇ ಇಲ್ಲ. ಸ್ವಲ್ಪ ನೀರು ಹಾಕಿ ನೋಡಿ, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದಕ್ಕೆ ನಾನು ಯಾವ ಮಸಾಲೆ, ಮೆಣಸಿನ ಪುಡಿ ಎಲ್ಲ ಹಾಕೋದಿಲ್ಲ. ಹಸಿಮೆಣಸಿನ್ಕಾಯಿ 2-3 ನಿಮ್ಮ ಖಾರಕ್ಕೆ ತಕ್ಕ ಹಾಕ್ಕೊಳ್ಳಿ. ಸ್ವಲ್ಪ ಅರಸಿನ, ಇನ್ನು ಒಂಚೂರೇ ಚೂರು ಸಕ್ಕರೆ ಹಾಕಿದ್ದೀನಿ ನಾನಿಲ್ಲಿ, ಯಾಕೆಂದರೆ ಗ್ರೀನ್ ಕಲರ್ ಉಳ್ಕೊಳ್ಳಿ ಅಂತ. ಬೆಲ್ಲನೂ ಯೂಸ್ ಮಾಡ್ಬೋದು, ಬೆಲ್ಲನೇ ತುಂಬ ಒಳ್ಳೆಯದು. ಸಣ್ಣ ಪೀಸ್ ಬೆಲ್ಲ ಹಾಕೋಬೋದು, ಬಟ್ ಈ ಸಕ್ಕರೆ ಹಾಕಿದ್ರೆ ಗ್ರೀನ್ ಕಲರ್ ಸ್ವಲ್ಪ ಹಂಗಂಗೆ ಉಳ್ಕೊಂಡಿರುತ್ತೆ ಅಂತ ಚೂರೇ ಚೂರು ಸಕ್ಕರೆ ಹಾಕಿದ್ದೀನಿ ಇಲ್ಲಿ. ಮತ್ತು ಒಂದೇ ಸೀಟಿ ಬರೋವರೆಗೆ ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ಬೇಯಿಸ್ಕೊಂಡ್ರೆ ಮುದ್ದೆ ಆಗಿಬಿಡುತ್ತೆ, ಪಲ್ಯ ಚೆನ್ನಾಗಾಗೋದಿಲ್ಲ. ಒಂದೇ ಸೀಟಿ ಸಾಕು. ಈಗ ನೋಡಿ, ಈಗ ಕುಕ್ಕರ್ ಓಪನ್ ಮಾಡುವ. ಒಂದು ಸೀಟಿಗೆ ಇದು ಬೆಂದಿದೆ ನೋಡಿ, ಬಿಡಿ ಬಿಡಿಯಾಗಿದೆ. ಇದನ್ನೇನು ಮಾಡೋದು ಅಂದರೆ, ಈಗ ಒಂದು ಬಾಣಲೆ ಇಟ್ಬಿಟ್ಟು ಒಗ್ಗರಣೆಗೆ ಏನೇನು ಹಾಕಿದ್ದೀನಿ ಅಂದರೆ, ನಾವು ತೆಂಗಿನೆಣ್ಣೆ ಅಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ಕರಾವಳಿ ಸೈಡು ಮೊದಲಿಂದ್ರೂ ನಮ್ಮ ಟ್ರೆಡಿಷನಲ್ ಅದು ಏನು ಅಂದರೆ ತೆಂಗಿನೆಣ್ಣೆನೇ, ಕೋಕೋನಟ್ ಬೆಳೀತಾರೆ, ಹಾಗೆ ತೆಂಗಿನೆಣ್ಣೆ ಆಹಾರಕ್ಕೆ ಯೂಸ್ ಮಾಡ್ತಾರೆ. ಈಗ ಎಲ್ರಿಗೂ ಗೊತ್ತು, ಇದ್ರ ಬಗ್ಗೆ ಅವೇರ್ನೆಸ್ ಇದೆ, ತುಂಬ ಒಳ್ಳೆಯದಂತ ಅಲ್ವಾ. ಇದಕ್ಕೆ ಬ್ಯಾಡಗಿ ಮೆಣಸು, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಹಾಗೆ ಸ್ವಲ್ಪ ಇಂಗು, ಇದಿಷ್ಟನ್ನು ನಾನು ಹಾಕಿದ್ದೀನಿ ಪಲ್ಯಕ್ಕೆ. ಕಡಲೆಬೇಳೆ ಉಪಯೋಗಿಸುವವರು ಅದನ್ನು ಬೇಕಾದರೆ ಹಾಕ್ಕೊಳ್ಬೋದು. ನನಗಿದಕ್ಕೆ ಉದ್ದಿನ ಬೇಳೆನೇ ಇಷ್ಟ ಆಗುತ್ತೆ ಈ ಉಪ್ಕರಿಗಳಿಗೆ. ಈಗ ಬೆಂದ ತರಕಾರಿನ, ಯಾವುದು ಚವಳಿಕಾಯಿ.
ಇದಕ್ಕೆ ಹಾಕೋದು. ಒಗ್ಗರಣೆ ಹಾಕಿದ ಬಾಣಲೆಗೆ ಸ್ವಲ್ಪ ಅಷ್ಟೇ ಕೈ ಆಡಿಸೋದು, ನೀರು ಸ್ವಲ್ಪನೂ ಇಲ್ಲ ಅದರಲ್ಲಿ ನೋಡಿ. ಸ್ವಲ್ಪ ಸೌಟಲ್ಲಿ ಮೇಲೆ ಕೆಳಗೆ ಮಾಡಿಕೊಂಡ್ರೆ ಸಾಕು ಅಷ್ಟೇ. ಸ್ವಲ್ಪ ನೋಡಿ ಉಪ್ಪೆಲ್ಲ ಹಿಡಿಬೇಕಲ್ವ, ಅದಕ್ಕೆ ಹಸಿ ತೆಂಗಿನಕಾಯಿ ಹಾಕಲೇಬೇಕು. ಆ ಒಗರು ರುಚಿ ಅಂತೂ ಬರೋದೇ ಇಲ್ಲ ಪಲ್ಯಕ್ಕೆ. ತುಂಬ ಘಮನೂ ಬರ್ತಾಯಿದೆ ಒಗ್ಗರಣೆದೆಲ್ಲ. ಇದು ಏನು ಇಂಗು ಕರಿಬೇವೆಲ್ಲ ಹಾಕಿದ್ದೀವಲ್ಲ. ಹಾಗೆ ಕೊಬ್ಬರಿ ಮಾಮೂಲಿ ಪಲ್ಯಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಬೋದು ಇದಕ್ಕೆ. ಆ ತೆಂಗಿನಕಾಯಿದು ಒಂಥರ ಸಿಹಿ ರುಚಿ ಇರುತ್ತಲ್ವ, ಅದೇ ಈ ಪಲ್ಯಕ್ಕೆ ಒಗರನ್ನು ತೆಗೆದು ಬಿಡತ್ತೆ, ಚೆನ್ನಾಗಿ ಆಗುತ್ತೆ. ಬಿಸಿ ಅನ್ನ, ಚಪಾತಿ, ರೊಟ್ಟಿ ಯಾವುದಕ್ಕಾದರೂ ನೀವು ಬಳಸಬಹುದು. ನೋಡಿ ಈ ಥರ ಆಗುತ್ತೆ ಪಲ್ಯ, ತುಂಬ ಚೆನ್ನಾಗಾಗತ್ತೆ. ಮಾಡಿ ನೋಡಿ ಫ್ರೆಂಡ್ಸ್. ಹಾಗೇ ಮುಂದಿನ ವಿಡಿಯೋದೊಂದಿಗೆ <laughs> ಲೈಕ್ ಮತ್ತು ಶೇರೆಲ್ಲ ಮೊದಲೇ ಹೇಳ್ಬಿಟ್ಟಾಗಿದೆ ನಾನು. ಮಾಡಿ, ಇಷ್ಟ ಆಗುತ್ತೆ ಖಂಡಿತಕ್ಕೂ ಗೊತ್ತು ನನಗೆ. ಹಾಗೆಯೇ ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿ ಬಂದರೆ ಟೇಕ್ ಕೇರ್, ಬಾಯ್ ಬಾಯ್.